Okay sir. ಗುರು ಏನ್ ಹೇಳಿದ್ರು ಅಂದ್ರೆ ಈ ಮೈಕ್ ನೋವು ಬಿಡ್ತಾ ಇಲ್ಲಲ್ಲ ಗುರು, ಇವರು ಸುಮ್ನೆ ರೋನೆ ಕೊಡ್ತಾರೆ. Golconda fort ಬಂದ್ವಿ, ಎಂಟ್ರೆನ್ಸ್ ಅಲ್ಲಿ ಬ್ಯಾಗ್ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಬಟ್ ನನಗಿದು ಬೇಕೇ ಬೇಕಿತ್ತು, ಒಳಗಡೆ ಇತ್ತು. ಸೊ ಹಂಗಾಗಿ ಗಾಡಿ ಇಲ್ಲ ಇಲ್ಲ ಶಾಪಲ್ಲಿ ನಾವು ನಮ್ಮ ಬ್ಯಾಗ್ನ ಇಟ್ಬಿಟ್ಟು ಇದೊಂದು ಬ್ಯಾಗ್ ಮಾತ್ರ ತಗೊಂಬಂದೆ, ಯಾಕಂದ್ರೆ ಎಲ್ಲಾನು ಹಾಕೊಳಕ್ ಬರುತ್ತೆ ಅನ್ಕೊಂಡು. ಬಟ್ ಇದರಲ್ಲಿ ನಂದು ಹಳೆ ವಿತ್ ವೈರ್ ಮೈಕ್ ಇತ್ತು, ಅದೆಲ್ಲ ಅಲೋ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಇದು ಮೈಕ್ ಹಾಕೊಂಡಿದ್ದೀನಿ ನೋಡಿ, ಈ ಮೈಕ್ಗೂ ಅಲೋ ಇಲ್ಲ ಅಂತ ಹೇಳಿದ್ರು. ಮತ್ತೆ ಒಳಗಡೆ ಹೋಗಿ ಇನ್ಚಾರ್ಜ್ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಇಸ್ಮೆ ಕುಚ್ ಭೀ ನಹಿ high, only wireless mic high, ಇಸ್ಲಿಯೇ ಬಾತ್ ಕರ್ಕೆ ಸೊ ಮಾತಾಡ್ಕೊಂಡು ಹಂಗೆ ಹೇಳ್ದೆ. ಓಕೆ ಸರಿ ಆಯ್ತು ಹೋಗಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟರು. ಚೆನ್ನಾಗಿ ಮಾತಾಡಿದ್ರು. ಸೊ ಇವಾಗ Golconda fort ಗೆ ಟಿಕೆಟ್ ತಗೋತಾ ಇದೀವಿ. ಯೂಟ್ಯೂಬರ್ ಅಂತ ಹೇಳಿದಕ್ಕೆ ಬಿಟ್ರು ಗುರು, ಇಲ್ಲಾಂದ್ರೆ ಒಂಚೂರು ಬಿಡ್ತಾ ಇರ್ಲಿಲ್ಲ. ಓಕೆ, ಸೊ ಟಿಕೆಟ್ ತಗೊಂಡಾಯ್ತು ಇಪ್ಪತ್ತೈದು ರೂಪಾಯಿ ಒಬ್ರಿಗೆ. ಚಿಲ್ಡ್ರನ್ಸ್ಗೆಲ್ಲ ಫ್ರೀ, ಹನ್ನೊಂದು ವರ್ಷದ ಕೆಳಗಡೆ ಇರ್ತಕ್ಕಂಥ ಮಕ್ಕಳಿಗೆಲ್ಲ ಫ್ರೀನೇ. So welcome to Golconda fort. ಕಣ್ಮುಂದೆ ಕಾಣಿಸ್ತಾ ಇರೋದು Golconda fort. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ Golconda fort ಏನು ಅಂತಂದ್ರೆ, ನಮ್ಮ ಹಂಪಿ ಗೊತ್ತಲ್ವಾ ನಿಮ್ಗೆ? ಹಂಪಿಲಿ ಮುಂದೆ ವಿರೂಪಾಕ್ಷ ಟೆಂಪಲ್ ಎದುರುಗಡೆ ನಿಮ್ಗೆ ಫುಲ್ ಕಂಪ್ಲೀಟ್ ಜಾಗ ಇರ್ತಾ ಇತ್ತು. ಅಲ್ಲೆಲ್ಲ ಗೋಲ್ಡ್ನ ಸೇರಲ್ಲಿ ಅಳಿತಾ ಇದ್ರು. ಗೋಲ್ಡಲ್ಲೇ ನೀವು ಲೆಕ್ಕ ಹಾಕಿದ್ರೆ ಡೈಮಂಡ್ ಸಿಟಿ ಯಾವ್ದು ಅಂತ ಕೇಳಿದ್ರೆ Golconda fort ಅಂತ ಹೇಳ್ತೀವಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಡೈಮಂಡ್ನ ಅಗಿತಾ ಇದ್ರು, ತೆಗಿತಾ ಇದ್ರು ಇಲ್ಲಿ. ಸೊ Golconda fort ಅಲ್ಲಿ ನಿಮ್ಗೆ ಡೈಮಂಡ್ ದೊರಕ್ತಾ ಇತ್ತು. ಇನ್ನೊಂದೇನ್ ಗೊತ್ತಾ, ಕೊಹಿನೂರ್ ಡೈಮಂಡ್ ಕೂಡ ನಮ್ಗೆ ಇಲ್ಲಿಂದಾನೇ ಕೊಳ್ಳೆ ಹೊಡೆದಿರೋದು. ಇಷ್ಟು ದೊಡ್ಡ ದೊಡ್ಡದಾಗಿ ನಿಮ್ಗೆ ಕಟ್ಟಿರ್ತಾರೆ ಕಲ್ಲಿಂದ. ರಾಜರುಗಳನ್ನ ಪ್ರತಿಯೊಂದು ನೋಡಿ, ಬೇರೆ ರಾಜ್ಯದ ಯಾವುದೇ ಒಂದು ರಾಜನಾಗಿರ್ಲಿ ಈಸಿಯಾಗಿ ಅಟ್ಯಾಕ್ ಮಾಡಕ್ ಆಗ್ಬಾರ್ದು, ಅವ್ರ ಒಳಗಡೆ ಎಂಟ್ರಿ ಆಗಕ್ ಆಗ್ಬಾರ್ದು. ಆ ಒಂದು ಕಾರಣಕ್ಕೆ ಕಲ್ಲುಗಳನ್ನ ಸಿಕ್ಕಾಪಟ್ಟೆ ತಿಕ್ಕಾಗಿ ದಪ್ಪದಾಗಿ ಕಟ್ಬಿಡ್ತಾರೆ. ಹಂಗೆ ಹತ್ಕೊಂಡು ಹತ್ಕೊಂಡು ಫುಲ್ ಟಾಪ್ ಕರ್ಕೊಂಡು ಹೋಗ್ಬೇಕು ನಿಮ್ಮನ್ನ. ಟಾಪ್ ಕರ್ಕೊಂಡು ಹೋಗ್ತೀನಿ, ನನಗೆ ಗೊತ್ತಿರೋಷ್ಟು ಮಾಹಿತಿ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದೇನು ಅಂತಂದ್ರೆ, ಇದನ್ನ ಕಟ್ಟಿರೋದು ಸಾವಿರದ ಐನೂರ ಹದಿನೆಂಟರಲ್ಲೇ ಕಟ್ಟಿದ್ದಾರೆ. ಇದನ್ನ ಕಟ್ಟಿರೋರು ಬಂದು ಕುತುಬ್ ಶಾಹಿ ವಂಶಸ್ಥರು, ಓಕೆನಾ? ಕುತುಬ್ ಶಾಹಿ ಸುಲ್ತಾನ್ರು ಅಂತ ಕರೀತಾರೆ ಅವ್ರಿಗೆ. ಸೊ ಅವ್ರ ವಂಶಸ್ಥರು ಇದನ್ನ ಕಟ್ಕೊಂಡು ಬಂದಿರೋದು. ಆಮೇಲೆ ಜಾಸ್ತಿ ಆಳ್ವಿಕೆ ಮಾಡಿರೋದು ಕೂಡ ಅವರೇ. ಇಲ್ಲಿಂದ ಕೊಹಿನೂರು ಡೈಮಂಡು ಕೊಳ್ಳೆ ಹೊಡ್ಕೊಂಡು ಹೋದ್ರು. ಇವಾಗ ಕೊಹಿನೂರು ಡೈಮಂಡ್ ಎಲ್ಲಿದೆ? ಲಂಡನ್ ಅಲ್ಲಿದೆ. ನನ್ನ ಮಕ್ಕಳು ಕೊಡ್ರ ಅಂದ್ರೆ ಕೊಡಲ್ಲ ಅಂತ ಹೇಳ್ತಾರೆ. ಕೊಡೋದು ಇಲ್ಲ, ಒಂದ್ಸತಿ ಹೋಗಿದ್ದು. ಬಟ್ ಅದಕ್ಕಿರೋ ವ್ಯಾಲ್ಯೂ ಏನಂತಂದ್ರೆ, ಕೊಹಿನೂರು ಡೈಮಂಡ್ಗಿರೋ ವ್ಯಾಲ್ಯೂ ಎಷ್ಟು ಅಂತಂದ್ರೆ, ಇಡೀ ವರ್ಲ್ಡ್ಗೆನೆ ಅದನ್ನ ಮಾರಿದ್ರೆ ಅದರಿಂದ ಬರ್ತಕ್ಕಂಥ ದುಡ್ಡಿಂದ ನಾವು ಇಡೀ ವರ್ಲ್ಡ್ಗೆನ ನಾವು ಊಟ ಹಾಕ್ಬೋದು, ಒಂದು ಹೊತ್ತಿನ ಊಟ. ಸೊ ಅಷ್ಟು ವ್ಯಾಲ್ಯೂಬಲ್ ಇರ್ತೀವಿ, ಇಡೀ ಇಡೀ ವರ್ಲ್ಡ್ಗೆ ಊಟ ಹಾಕ್ಬೋದು ಅಂದ್ರೆ ಲೆಕ್ಕ ಹಾಕಿ. ಸೊ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇರೋದು. ಆಮೇಲೆ ಏನು ಅಂತಂದ್ರೆ, ಈ ನಮ್ದು ತಾಜ್ ಮಹಲ್ ಇದೆಯಲ್ಲ, ಇವಾಗ ಅದು ಎಷ್ಟು ಬೆಲೆ ಬಾಳುತ್ತೋ ಅದ್ರ ಹತ್ತು ಪಟ್ಟು ಹತ್ತು ಪಟ್ಟು ಜಾಸ್ತಿ ಕೊಟ್ಟರು ನಿಮಗೆ ಆ ಡೈಮಂಡ್ಗಿರೋ ವ್ಯಾಲ್ಯೂ ಕಮ್ಮಿ ಆಗಲ್ಲ, ಅಷ್ಟು ವ್ಯಾಲ್ಯೂ ಇದೆ ಅದಕ್ಕೆ. ಸೊ ಈ ಥರ ನಮ್ಗೆ ಕಂಪ್ಯಾರಿಸನ್ ಮಾಡ್ತಾರೆ ತುಂಬ ಜನ.
ಸೊ ಅಲ್ಲಿಂದ ಎಂಟ್ರಾದೀವಿ ನಾವು. ಸೊ ಹಿಂಗೆ ಬಂದ್ರೆ ನಿಮ್ಗೆ ಎಲ್ಲ ದೊಡ್ಡ ದೊಡ್ಡ ಗುರು, ಎಂತೆಂಥ ಕಲ್ಲುಗಳು ಕಟ್ಕೊಂಡು ಹೆಂಗ್ ಹೆಂಗ್ ಕಟ್ಟಿರ್ಬೋದು ಲೆಕ್ಕ ಹಾಕಿ ನೀವೇ. ಇನ್ನೂ ಅಲ್ಲಿ ಗಂಟ ಇರೋದೈತೆ ನಾವ್ ಎಲ್ಲಿ ಹೇಳಿ, ಅಲ್ಲಿ ಕಾಣಿಸುತ್ತೆ ನೋಡಿ ಪೀಕು. ಸೊ ಅಲ್ಲಿ ಗಂಟ ಹೋಗ್ಬೇಕು ನಾವು. ಈ ಗೋಡೆ ನೋಡೋಣ ನೀನು, ಇದು ಹೆಂಗಣ ಹತ್ತಾರೆ, ಯಾವನ್ಗಾದ್ರೂ ಹತ್ತಕ್ಕಾಗತ್ತಾ? ಕೋತಿ ರಾಜ ಅವ್ರನ್ನ ಕರ್ಸ್ಬೇಕು ನೋಡಿ ಇಲ್ಲಿಗೆ. ಹ್ಮ್ ಇಲ್ಲಿಂದಾನು ನೋಡಿ ಚೆನ್ನಾಗಿದೆ, ಸಖತ್ತಾಗಿದೆ ವ್ಯೂ. ದೊಡ್ಡ ಕೋಟೆ ಗುರು ಇದು. ಪಿರಂಗಿಗಳನ್ನ ಇಟ್ಟವ್ರು ಇಲ್ಲಿ. ಇದು ಪಿರಂಗಿಗಳು. ಹಾ, ಹತ್ಬಿಟ್ಟು ಕೂತ್ಕೋಬೇಡಿ. ಓಕೆ, ಸೊ ಇಲ್ಲಿ ನಾಲ್ಕು ಪಿರಂಗಿ ಇಟ್ಟವ್ರು ಗುರು. ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಡಾಗ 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 ಅಂತ
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಯೂಸ್ ಮಾಡ್ಬಿಡ್ತಾರೆ. ಏನ್ ಇದೇನ್ ದೊಡ್ಡ ಮುಂದ್ ಗನ್ ಮಾಡಿದ್ಯಾ? ಹಿಂದ್ಗಡೆ ಒಬ್ಬ ಹಾಕ್ಬೇಕು, ಬೆಂಕಿ ಹಚ್ಚಿದ್ರೆ ಮಾತ್ರ ಮುಂದೆ ಹೋಗುತ್ತೆ ನಿನ್ಗೆ. ಇವಾಗ ಮಾಡೋರೆ ನಿಮ್ಮಂತವ್ರು ಇರ್ತೀರ, ಕಲ್ಗಿಲ್ ಹಾಕ್ತೀರ ಅಂತ ಅನ್ಕೊಂಡು. ಬಿಸಿಲು ನೋಡಿದ್ರೆ ನೆತ್ತಿಗೆ ಹೆಂಗ್ ಹೊಡಿತೈತಂದ್ರೆ ವಾ. ಬರ ಬರ ಸ್ವಲ್ಪ ಹತ್ಕೊ ಬಂದ್ರೆ ನಿಮ್ಗೆ ಇಲ್ಲಿಂದ ನೀರು ಸಿಗುತ್ತೆ. ಅಯ್ಯ ನೋಡೋ ಬಾಯ್ ಹೆಂಗಿದೆ. ನೀವು ಬೆಳಗ್ಗೆನೆ ಬಂದು ಮುಗಿಸ್ಕೊಂಡು ಹೋಗ್ಬಿಟ್ರೆ ಮಸ್ತಾಗಿರುತ್ತೆ. ಚಾರ್ಮಿನಾರಿಂದ ಇಲ್ಲಿ ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಜಾಸ್ತಿ ಏನಾಗಲ್ಲ. I think ನಾವೆಲ್ಲ ಯೂಸ್ ಮಾಡಿರೋದು ಓಲಾ I D, Uber ಮಾಡು, ಓಡ್ತಾ ಇರು. ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಬೋದು. ಸೊ ಅಲ್ಲಿಂದ ನೀವು ಹತ್ಕೊಂಬಂದಾದ್ಮೇಲೆ ಇಲ್ಲೊಂದು ಟೆಂಪಲ್ ಸಿಗುತ್ತೆ, ಜಗದಾಂಬ ನೀಲಯಂ ಆಲಯಂ ಅಂತ ಸಿಗುತ್ತೆ. ಚೂರು ಕೂಲ್ ಡ್ರಿಂಕ್ಸ್ ಗೀಲ್ ಡ್ರಿಂಕ್ಸ್ ಬೇಕಾದ್ರೆ ಇಲ್ಲಿ ಸಿಗುತ್ತೆ, ಬಟ್ ಹೆವಿ ಜಾಸ್ತಿ ಇರುತ್ತೆ ಇಲ್ಲಿ ಕೂತ್ಕೊಳ್ಳೋಕೆ, ರೆಸ್ಟ್ ಮಾಡೋಕ್ಕೆಲ್ಲ ಇದು. ಅಂತ ಇಂತ ಇಲ್ಲಿ ಬಂದಿದ್ರು ಲಾಸ್ಟ್ ಇದೆ ಅನ್ಕೋತೀನಿ. ಇಲ್ಲಿಂದ ನಿಮ್ಗೆ ಫುಲ್ ಸ್ಪೇಸಿಯಸ್ ಜಾಗ ಇದೆ ಲಾಸ್ಟ್. ಅಲ್ಲಿಂದ ಎಂಟ್ರಿ ಆಗಿ ಹಿಂಗೆ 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 ಒಟ್ನಲ್ಲಿ ಹಿಂಗೆ ಹಿಂಗೆ ಹತ್ಕೊಂಡು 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 ಇಲ್ಲಿಂದ ಒಂದಿ ಆ ಕಡೆ ಒಂದಿ ಈ ಕಡೆ ಒಂದಿ ಫುಲ್ ಇಲ್ಲಿಗೆ ಬಂದು ನಿಂತಿದ್ದೀವಿ ಗುರು ಟಾಪ್ಗೆ. ಇದೇ ಟಾಪು, ಫುಲ್ ಸಿಟಿ ವ್ಯೂ ಕಾಣಿಸುತ್ತೆ ನಿಮಗೆ. ಏ ಅಬ್ಬಾ, ಶೋ ಹೊಟ್ಟೆ ಹಸಿತ್ಲೆ.
ಝೊಮ್ಯಾಟೊ ಆರ್ಡರ್ ಮಾಡ.
ಅಣ್ಣ ಝೊಮ್ಯಾಟೊ
ಕೆಳಗಿಂದ ಬರೋದ್ರೊಳಗೆ ಮೇಲೆ ಅಂತ ಸತ್ಯ ಹೋಯ್ತೇನೆ ಕಾಣ.
ಅವಾಗೆಲ್ಲ ಮಾಡ್ತಾ ಇದ್ರಲ್ವಾ, ಸೊ ಎಲ್ಲ ಸೇರ್ಕೊಂಡು ಮಾತಾಡಕ್ಕಂತ ಒಂದು ಸ್ಪಾಟ್ ಮಾಡ್ತಾ ಇದ್ರು ನೋಡಿ. ಸೊ ಆ ಥರ ಇಲ್ಲಿ ರಾಜ ರಾಣಿಗಳು ಇಲ್ಲಿದಾರೆ ನೋಡಿ, ಇವ್ರ ಥರ ರಾಜ ರಾಣಿಗಳು ಮೀಟ್ ಆಗಿ ಮಾತಾಡಕ್ಕೆ, ಅವ್ರನ್ನ ಮೀಟ್ ಆಗಕ್ಕೆ ಅಂತೆಲ್ಲ ಯೂಸ್ ಮಾಡ್ತಾ ಇದ್ರಂತೆ ನೋಡಿ. ಇಲ್ಲಿ ಬ್ಯಾಕ್ ಸೈಡ್ ಹಿಂಗಿದೆ, ಹಿಂಗೆ ನಿಂತ್ಕೊಂಡು ಫುಲ್ ಎಲ್ಲ, ಯಾಕಂದ್ರೆ ವ್ಯೂ ಕಾಣಿಸುತ್ತಲ್ವಾ, so top city view. So ಆ ಥರ ಇಲ್ಲಿ ಬಂದು ರಾಜ ರಾಣಿಗಳು ಅವರವರ.
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ಬ್ರೋ ಎಲ್ಲಿಂದ ಬ್ರೋ? ಕಾನ್ಸೆ by?
I am from Bihar, bro. I'm Bihari.
Okay, is from Bihar. ಇವರು ಬಿಹಾರಿಂದ ಬಂದಿದಾರ. ಸೊ ನಾವು we are from Karnataka bro.
Uh,
ಕುಚ್ ಬೋಲೋ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
भाई लाइक करने के लिए शेयर करो, सब्सक्राइब मत छोड़ दो, हाँ मत छोड़ दो।
लाइक करो ब्रो, शेयर करो, कमेंट करो, नहीं सब्सक्राइब करो यार।
ठीक है, बाद में मिलेगा। Thank you guys. ಹಿಂಗೆ ಅವಾಗ ಅವಾಗ ಬಂದು ಮಾತಾಡ್ತಿರ್ತಾರೆ, ಚೂರು ಅವ್ರಿಗೂ ಪ್ರೀತಿ ಕೊಡೋಣ, ಅವರು ನಮ್ಗೆ ಪ್ರೀತಿ ಕೊಡ್ತಾರೆ, ನಾವು ಕೊಡೋಣ ಅಷ್ಟೇ.
ನಾವು ವಿಶಾಲ ಹೃದಯ.
ನಾವು ಕರ್ನಾಟಕದವರು, ತುಂಬಾ ವಿಶಾಲ ಹೃದಯದವರು, ಏನಂತೀರಾ?
ಅದೇನ್ ಗೊತ್ತಾಗುತ್ತೆ?
ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಸೆವೆನ್ ಟೌನ್ಸ್ ನಿಮಗೆ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡೋಣ ಅನ್ಕೊಂಡ್ವಿ, ಬಟ್ ನಮ್ಗೆ ಯಾಕೋ ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋದ್ರಿಂದ ಹೋಗೋಕ್ಕಾಗ್ತಾ ಇಲ್ಲ. ಅದೆಲ್ಲ ಫುಲ್ ಅಲ್ಲಿಂದ ನೋಡಿ ನಿಮ್ಗೆ ಕಾಣಿಸ್ತಿದೆಯಲ್ಲ. ಇಲ್ಲ ಬೇರೆನೂ ಇದೆ. ಹೆಂಗೆ ಅಂದ್ರೆ ಇವಾಗ ಮೇನ್ ಮೇನ್ ಬಂದು ಸೆವೆನ್ ಇದೆ, ಅದು ಮೇನ್ ಮೇನ್ ರಾಜರುಗಳದು. ರಿಮೈನಿಂಗ್ ಬಂದು ನಿಮ್ಗೆ ಲೈಕ್ ಅವ್ರ ರಾಣಿಗಳದಾಗಿರ್ಬೋದು, ಅವ್ರದ್ದೆಲ್ಲ ಸ್ವಲ್ಪ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಅವ್ರವ್ರದ್ದು ರಿಲೇಟಿವ್ಸ್ನ ಪಕ್ಕದಲ್ಲೇ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಅಂತ ನಾನು ನಮ್ಮ ಬೈನ ಇಟ್ಟಿದ್ದೀವಿ.
ಬಚ್ಚನ್.
ಅಯ್ಯಪ್ಪ ಕನ್ಸ್ಯೂಮ್ ಆಗ್ಬಿಟ್ಟೈತ್ ಗುರು ನಿಂದು. ಕರೋ ಬೈ ಕರೋ ಬೈ ಅಣ್ಣ, ಚೂರು ಅಲ್ಲಾಡ್ಸೋಣ ಬಿಡ್ಬೇಡ. ನೀನ್ ಸಾಲಾಗ ಅಂತ ಹೇಳಿದ್ಯ ತಾನೇ, ಮಾಡು ಇವಾಗ. ನೀವು ಓವರ್ ಆಗಿ ಬಿಲ್ಡಪ್ ಕೊಡ್ತೀಯಲ್ಲ ಅವಾಗ ಅವಾಗ, ಈಗ ಕೊಡು. ಆಗಲ್ಲ, ಭಾರಿ ಕಷ್ಟ ಐತೆ ಬಿಡು. ಟೂ ಫೋರ್ಟಿ ಕೆ ಜಿ ಅಣ್ಣ ಅದು. ಹಾ ಸೂಪರ್ ಬ್ರೋ. ಎತ್ತಿದ್ರು ಅವ್ರು, ಆದ್ರು ಅವಾಗಲೇ ಒಂದ್ಸರಿ ಎತ್ತಿದ್ರು, ಇವಾಗ ಇನ್ನೊಂದ್ಸರಿ ಎತ್ತಿದ್ರು.
ಬಲ್ಲ ಎತ್ತ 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 ರೆಡಿ ಎತ್ತ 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 ಹಾ ಅಣ್ಣ ಎತ್ತಣ.
ಸೊ ಏನಂದ್ರೆ ಇವಾಗ ಇವ್ರು ನಮ್ಮ ಉತ್ತರ ಕರ್ನಾಟಕದವರು, ಬಿಜಾಪುರ್ ಸೈಡ್. ಸೊ ಅವ್ರು ಬಂದು ಟ್ರೈ ಮಾಡ್ತೀನಿ ಅಂತ ಅಂದ್ರು. ಅಣ್ಣ ಹುಷಾರಾಗಿ ಮಾಡಿ. ಹಾ ಉತ್ತರ ಕರ್ನಾಟಕದವರು ಎತ್ತವ್ರೆ. ಎತ್ತಣ ಎತ್ತಣ ಎತ್ತಣ. ಓಕೆ ಓಕೆ ಓಕೆ, ಎತ್ತೆ ನಿಲ್ಸಿದ್ರು ನೋಡಿ. ಸೂಪರ್ ಬ್ರೋ, ಆಯ್ತಲ್ಲ. ಸೊ ಕಡಕ್ ರೊಟ್ಟಿ ಪ್ರಭಾವ ಅಣ್ಣ. ಯಾವ್ರಣ್ಣ? ಗೋಕಾಕಪ್ಪ. ನಮ್ ಗೋಕಾಕಿಂದ ರೊಟ್ಟಿ ತಿನ್ಕಣೆ ಮಾಡಿರ್ತಾರೆ. I think ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನನ್ನ ಕಡೆಯಿಂದ ಸಿಗೋದು ಇಷ್ಟೇ, ಆಗಿರೋದು ಇಷ್ಟೇ. ಸೊ ವಿಡಿಯೋಲಿ ಏನಾದ್ರೂ ಮಿಸ್ಟೇಕ್ ಇದೆ ಒಂಚೂರು ಹೊಟ್ಟೆಗೆ ಹಾಕಬಿಡ್ರಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟು ತಪ್ಪದೆ ಹಾಕ್ಬಿಡ್ರಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಮಚ್ ಲವ್, ಬಾಯ್.